Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ತುಂಬ ಲೇಟೇ ಆಗೋಯಿತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕಿ. ಶ್ರಾವಣ ಮುಗೀತಾ ಬಂತು, ಇವಾಗ ವ್ಲಾಗ್ ಹಾಕ್ತಾಯಿದ್ದೀನಿ. ಸೊ ಎಲ್ಲರ ಮನೆ ಹಬ್ಬನೂ ಆಚರಣೆ ಮಾಡಿರ್ತಾರೆ. ಅಂದರೆ ಈ ಸರಿ ಕೆಲವರು ಏನಂತ ಹೇಳಿದರೆ, TV ನ್ಯೂಸಲ್ಲೆಲ್ಲ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮಾಡಬಾರ್ದು, ಆ ಡೇಟ್ ಸರಿ ಬಂದಿಲ್ಲ, ಅದು ಇದು ಅಂತೆಲ್ಲ ಹಾಕಿದರು. ಆದ್ದರಿಂದ ಸುಮಾರು ಜನ ಈ ಸರಿ ಹಬ್ಬ ಯೂಶ್ವಲಿ ಶ್ರಾವಣದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರೋದೇ ಎರಡನೇ ವಾರ. ಈ ಸರಿ ಮೂರನೇ ವಾರ ಬಂದಿತ್ತು. ಅದರಲ್ಲಿ ಇನ್ನೂ ಸುಮಾರು ಜನ ನಾಲ್ಕನೇ ವಾರ, ಐದನೇ ವಾರ ಆ ಥರ ಎಲ್ಲ ಮಾಡಿದ್ದಾರೆ. ನನಗೂ ಒಂದು ಸ್ವಲ್ಪ ಗೊಂದಲ ಇತ್ತು, ಏನು ಮಾಡೋಣ ಏನು ಮಾಡೋಣ ಅಂತ. ಮತ್ತು ಇನ್ನೊಂದು ಏನು ಗೊತ್ತಾ, ಇದು ಈ ವರ್ಷ ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬ ಶುರು ಮಾಡಿ ಇದು ಬಂದು 8ನೇ ವರ್ಷ. ಸೊ ಆದ್ದರಿಂದ 8ನೇ ತಾರೀಕೇ ಬಂದಿದೆ ಹಬ್ಬನೂ ಕೂಡ. ಮತ್ತು ಅಷ್ಟಲಕ್ಷ್ಮಿಯರು ಕೂಡ ಎಂಟಲ್ವಾ, ಅಷ್ಟಲಕ್ಷ್ಮಿಯರು ಕೂಡ. ಆದ್ದರಿಂದ ನಾನು ಮನಸ್ಸು ಇಲ್ಲ, ನನಗೆ ಮಾಡಬೇಕು, ಅವತ್ತೇ ಮಾಡಬೇಕು ಅಂತ ಅನ್ನೋ ಥರ ಅನ್ನಿಸ್ತು. ಎಲ್ಲ 8 8 8 ಅಂತಲೇ ಬಂದಿರೋದ್ರಿಂದ ನನಗೆ ಇವತ್ತೇ ಮಾಡಬೇಕು ಅಂತ ಅನ್ನಿಸ್ತು. ಆದ್ದರಿಂದ ನಾನು ಹಬ್ಬನ ಮಾಡ್ತಾಯಿದ್ದೀನಿ. ಸಿಂಪಲ್ ಸಿಂಪಲ್ ಅಂತ ಅಂದ್ಕೊಂಡಿದ್ದೆ ನಾನು ಫಸ್ಟಿಗೇನೆ ಎಲ್ಲನೂ. ಹಾಗೆ ಇನ್ನೂ ಸುಮಾರು ಜನ ಕೇಳ್ತಾಯಿದ್ರು, ನಿಖಿತಾ ಅವರೇ ಸ್ಯಾರಿ ತುಂಬ ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಅಂತ. ಇದು ಬಂದು ನಮ್ಮ ಶಾಪಿಂದನೇ ಬಂದಾಗ ಒಂದು ಸ್ಯಾರಿ ತೆಗ್ದಿಟ್ಕೊಂಡಿದ್ದೆ ನಾನು, ಯಾವುದು ಚೆನ್ನಾಗಿ ಇಷ್ಟ ಆಯಿತು ನನಗೆ ಕಲರ್ ಅಂತ. ಯೂಶ್ವಲಿ ನನಗೆ ಯಾವ್ದಾದ್ರು ಇಷ್ಟ ಆಗ್ಬಿಡ್ತು ಅಂತಂದರೆ ನಾನು ಒಂದು ಸ್ಯಾರಿ ತೆಗ್ದಿಟ್ಕೊಂಡ್ಬಿಡ್ತೀನಿ. ಅದನ್ನು ವೀಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ನಾನು ಈ ಸೀರೆ ತೆಗ್ದಿಟ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಇದು ಇಷ್ಟ ಆಗಿದೆ ಅಂತ. ಯಾವುದೇ ಆಗಲಿ, ಕಾಟನ್ ಆಗಿರಲಿ, ಸೆಮಿ ಕ್ರೇಪ್ ಆಗಿರಲಿ, ಇಲ್ಲ ಯಾವುದೇ ಸ್ಯಾರಿ ಆಗಿದ್ರೂ ಕೂಡ ನಾನು ತೆಗ್ದಿಟ್ಕೊಂಡ್ಬಿಡ್ತೀನಿ. ಸೊ ಇವಾಗ ನಾನು ಉಟ್ಕೊಂಡಿರೋದು ಕೂಡ ನಮ್ಮ ಶಾಪಿಂದನೇ ಸ್ಯಾರಿ. ಸೊ ಹಾಗೆ ಸ್ಟಿಚ್ ಮಾಡಿಸ್ತೀನಿ, ಉಟ್ಕೊತೀನಿ. ಯೂಶ್ವಲಿ ನಾನು ಯಲಹಂಕದಲ್ಲಿ ರಿದಾ ಬೋಟಿಕ್ ಇದೆಯಲ್ಲ, ಅಲ್ಲೇನೇ ನಾನು ಸ್ಟಿಚ್ ಮಾಡಿಸೋದು. ನಾನು ಸಿಂಪಲಾಗೇ ಸ್ಟಿಚ್ ಮಾಡಿಸ್ತೀನಿ. ಇನ್ನು ಹಿಂದಿನ ದಿನವೇ ಅದೇ ಸ್ಯಾರಿ ಡ್ರೇಪಿಂಗ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ. ಇನ್ನು ಬೆಳಗ್ಗೆ ಎದ್ದು ಕಳಶಕ್ಕೆ ನೀರು ಹಾಕಿ, ಮತ್ತು ಕಳಶಕ್ಕೆ ಕಲ್ಸಕ್ಕರೆ ಆಗಿರ್ಬೋದು, ಹಾಗೆ ಅರಿಶಿನ, ಕುಂಕುಮ, ವೀಳ್ಯದೆಲೆ, ಮತ್ತು ಸ್ವಲ್ಪ ಕಳಶಕ್ಕೆ ಹಾಕೋ ಥರ ಏನು ಕಲ್ಸಕ್ಕರೆ, ಡ್ರೈ ಫ್ರೂಟ್ಸ್ ಅದೆಲ್ಲ ಬರುತ್ತಲ್ಲ, ಅದೆಲ್ಲನೂ ಹಾಕಿ ಏನು ಕಳಶ ಪ್ರತಿಷ್ಠಾಪನೆ ಏನು ಮಾಡೋದು ಅದನ್ನು ಬೆಳಗ್ಗೆನೇ ಮಾಡಿದ್ದೆ. ಸೊ ಇನ್ನು ಅದಕ್ಕೊಂದು ಸ್ವಲ್ಪ ನೈವೇದ್ಯ ಮಾಡಬೇಕಾಯ್ತು. ನೈವೇದ್ಯಕ್ಕೆ ಅಂತಂದರೆ ಸಜ್ಜಿಗೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಂದರೆ ರವೆನಲ್ಲಿ ಮತ್ತು ಇಲ್ಲ ಗೋಧಿ ಪಾಯಸ, ಗೋಧಿ ನುಚ್ಚಲ್ಲಿ ನೀವೇನೇ ಮಾಡಿದ್ರೂ ಓಕೆ. ಇದು ಗೋಧಿನಲ್ಲೇ ಮಾಡುವಂಥದ್ದಲ್ವ. ಸೊ ಆದ್ದರಿಂದ ನಾನು ಕೂಡ ಸ್ವಲ್ಪ ಸಜ್ಜಿಗೆ ಥರ ಮಾಡಿದೆ, ತುಪ್ಪ ಹಾಕಿ ಅದಕ್ಕೊಂದು ಸ್ವಲ್ಪ ಬಾಳೆಹಣ್ಣು ಹಾಕಿದೆ. ಬಾಳೆಹಣ್ಣು ಹಾಕಿದ್ರೆ ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ ಪ್ರಸಾದ ಕೊಡ್ತಾರಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ತುಪ್ಪನೇ ಜಾಸ್ತಿ ಹಾಕ್ಬಿಟ್ಟು ನೈವೇದ್ಯಕ್ಕೆ ಸ್ವಲ್ಪ ಚೆನ್ನಾಗಿರಲಿ, ಇಷ್ಟೇ ತಿಂದರೂ ಟೇಸ್ಟಿಯಾಗಿರಲಿ ಅನ್ನೋ ಥರ ನಾನು ಮೀಡಿಯಮ್ ರವೆ ಹಾಕ್ಬಿಟ್ಟು ಮಾಡಿದೆ. ಇನ್ನು ಎಲ್ಲ ಕಂಪ್ಲೀಟ್ ಎಲ್ಲ ಕ್ಲೀನಾಗಿತ್ತು. ಆದರೆ ಹೊಸ್ಲಿಗೆ ಬಂದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಒಂದು ಸ್ವಲ್ಪ ಬಿಟ್ಟಿರಲಿಲ್ಲ. ನಾನು ಹೇಳಿದ್ದೆ ರಮ್ಯಗೆ, ನಾನು ಬಿಡ್ತೀನಿ ಇರು ರಮ್ಯಾ ಅಂತ. ಅಂದರೆ ನನಗೂ ನೀಟಾಗೇನು ರಂಗೋಲಿ ಬಿಡೋಕ್ಕೆ ಬರಲ್ಲ, ಅದು ರೆಡಿಮೇಡ್ದು ಜರಡಿ ಟೈಪ್ ಏನೋ ಬರುತ್ತಲ್ಲ, ಅದ್ರ ಮೇಲೆ ಬಿಟ್ಟು ಒಂದು ಕಳಶ ಥರ ಬಿಡೋಣ ಅಂತ. ಇನ್ನು ಸೋಮ್ ಬಂದು ಬೆಳಗ್ಗೆ ಮತ್ತೆ ಒಂದು ಸ್ವಲ್ಪ ಫ್ರೆಶ್ ಆಗಿ ಹೂವು ತರ್ತೀನಿ ಬಾಗ್ಲಿಗೆ ಹಾಕೋದಕ್ಕೆ. ಹೂವು ಹಿಂದಿನ ದಿನ ತಂದಿರಲಿಲ್ಲ, ಅದನ್ನು ಮತ್ತೆ ಗರ್ಕೆ ತೊಗೊಬನ್ನಿ ಅಂತ ಹೇಳಿದೆ. ಗರ್ಕೆ ಮರ್ತ್ಬಿಟ್ಟಿದ್ದೆ, ಅದರಿಂದ ತರಕ್ಕೆ ಅಂತ ಹೋದರು, ಎಲ್ಲೂ ಗರ್ಕೆನೇ ಇರಲಿಲ್ವಂತೆ, ಆದ್ದರಿಂದ ಹಾಗೆ ಬಂದರು. ಸೊ ಇನ್ನೇನು ಮಾಡೋದು, ಗಣೇಶನೇ ಇದ್ದಾರಲ್ಲ, ಗಣೇಶನೇ ಇಟ್ಬಿಟ್ಟು ಪೂಜೆ ಮಾಡೋಣ ಬಿಡು ಅಂತ ಅಂದ್ಕೊಂಡೆ. ಖುಷಿ ಅಮ್ಮಂಗೂ ಅವಳಿಗೂ ಬೆಳಗ್ಗೆ ಎಬ್ಬಿಸಿ ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೆ. ಈ ಬೆಳಗ್ಗೆ ಟೈಮು ಸ್ವಲ್ಪ ಅರ್ಲಿ ಮಾರ್ನಿಂಗ್ ಅಂತಂದರೆ ಮಕ್ಕಳನ್ನ ಎಬ್ಬಿಸ್ಬಿಟ್ಟು ಸ್ವಲ್ಪ ಸ್ನಾನ ಮಾಡಿಸೋದೆಲ್ಲ ಕಷ್ಟನೇ. ಏನಂದರೆ ರಾತ್ರಿನೇ ಹೇಳ್ಬಿಟ್ಟು ಒಂದು ಸ್ವಲ್ಪ ಮಲಗಿಸಿದ್ರೆ ಖುಷಿಮ ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಎದ್ದೇಳ್ತಾಳೆ. ಹೇಳ್ಬೇಕು ರಾತ್ರಿನೇ ಏನಾದರೂ, ಅಮ್ಮ ಹಿಂಗೆ ಬೇಗ ಎದ್ದೇಳ್ಬೇಕಮ್ಮ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಮಲಗಿಸ್ತೀನಿ ನಾನು. ರಾತ್ರಿನೂ ಕೂಡ ನಿದ್ದೆನೇ ಇಲ್ಲ. ಆ್ಯಕ್ಚುಲಿ ಬೆಳಗ್ಗೆ ರಾತ್ರಿ ಬೇಗನೆ 10 ಗಂಟೆ ಅಷ್ಟೇ ಕೆಲಸ ಎಲ್ಲ ಮುಗಿಸಿ ಬೇಗ ಬೇಗನೆ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡು ಮಲ್ಕೊಂಡ್ರೆ 2-3 ಗಂಟೆವರೆಗೂ ನಿದ್ದೆನೇ ಮಾಡಿಲ್ಲ. ಆಮೇಲೆ 3 ಗಂಟೆ ಮೇಲೆ ನಿದ್ದೆ ಮಾಡಿದ್ದೀನಿ. ಮತ್ತು ನನಗೆ ಮಾತ್ರ ಅಲ್ಲ, ನಮ್ಮ ಸೋಮ್ಗೂ ಅಷ್ಟೇ ಅಂತೆ, ನಿದ್ದೆನೇ ಇಲ್ಲ ನಿಖಿತಾ ನನಗೂ ಅಂತ ಹೇಳ್ತಾಯಿದ್ರು. ಆಮೇಲೆ ಈ ಕಮಲದ ಹೂವು ಎಲ್ಲ ಬಂದಿತ್ತಲ್ಲ, ಅದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡೋ ಥರ ಎಲ್ಲ ಮಾಡಿ ಅದನ್ನು ಕೂಡ ಆ ಕಡೆ ಈ ಕಡೆ ಇಟ್ಟೆ. ಕಮಲದ ಹೂವು ಅಮ್ಮನವ್ರಿಗೆ ತುಂಬಾ ಇಷ್ಟ ಅಂತ ಹೇಳ್ತಾರಲ್ಲ, ಈ ಮಲ್ಲಿಗೆ ಹೂವಿನ ಹಾರದಲ್ಲೂ ಕೂಡ ತಾವರೆ ಹೂವು ಇತ್ತು, ಕಮಲ ತಾವರೆ ಹೂವು ಏನು ಹೇಳ್ತಾರೆ ಅದಿತ್ತು. ಸೊ ಇವಾಗ ಮತ್ತೆ ಏನು ಸೈಡ್ ಸೈಡಲ್ಲಿ ಎರಡು ಇಟ್ಟೆ. ಇನ್ನು ಖುಷಿಮಾಗೆ ಇನ್ನೊಂದು ಡ್ರೆಸ್ ತೊಗೊಬಂದ್ಲು, ಇದು ಹಾಕಿ ಅಂತ ಹೇಳಿ. ಮತ್ತು ಅದಕ್ಕೆ ರಮ್ಯಾ ಒಂದು ಸ್ವಲ್ಪ ಕಾಕಡ ಹೂವು ತಂದಿದ್ಲು, ಅದು ನಮ್ಮ ನನಗೂ ಮುಡಿಸಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಅವರಪ್ಪ ಫೋಟೋ ತೊಗೊಬಂದು ತೆಗಿತಾಯಿದ್ರು, ಪೋಸ್ ಕೊಡ್ತಾಳೆ ನೋಡಿ ಎಷ್ಟು ಚೆನ್ನಾಗಿ.
ಪೋಸ್ ಕೊಡಂಗೆ ಖುಷಿ. ಹೇಯ್.
ಪೋಸ್ ಕೊಡು ಅಂದ್ರೆ ಬಾಲ್ಗಂಡ್ ಮಾಡೋದಾ?
ಸ್ಮೈಲ್, ಗುಡ್ ಸ್ಮೈಲ್ ಖುಷಿ.
ಇಲ್ಲಿ. ಖುಷಿ ಅಮ್ಮನೂ ರೆಡಿ. ನೋಡ್ಕೊಂತೀಯಾ? ನೋಡ್ಕೊ, ನೋಡ್ಕೋಬೇಕು. ಹೆಂಗಿದ್ದಾಳೆ ಖುಷಿ ಅಮ್ಮ? ಸೂಪರಾ ಸೂಪರಾ ಖುಷಿ ಅಮ್ಮ? ಓಕೆ, ಬನ್ನಿ ಪೂಜೆ ಮಾಡೋಣ, ಬನ್ನಿ ನಡಿ ಪೂಜೆ ಮಾಡೋಣ ನಡಿ.
ಇನ್ನು ಮಲ್ಲಿಗೆ ದಿಂಡಿನ ಹಾರನೂ ನಮಗೆ ಮಲ್ಲಿಗೆ ದಿಂಡು ಹೆಣ್ಮಕ್ಳು ಮುಟ್ಕೊಳ್ಳೋಕೆ ತರಿಸಿದ್ದೆ, ಸಂಜೆ ಮುಟ್ಕೊಳ್ಳೋಣ ಅಂತ. ಎಲ್ಲರೂ ಹಾಗೇನೆ ಬೆಳಗ್ಗೆ ಟೈಮು ನಾರ್ಮಲಾಗಿ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳ್ತಾರೆ. ಸಂಜೆ ಟೈಮು ಪೂಜೆ ಮಾಡ್ಬೇಕಾದ್ರೆ ಇವಾಗ ಹೆಣ್ಮಕ್ಳಿಗೆಲ್ಲನೂ ಅರಿಶಿನ ಕುಂಕುಮ ಕರಿಬೇಕಾದ್ರೆ ಅವಾಗ ಇನ್ನೂ ಚೆನ್ನಾಗಿ ರೆಡಿ ಆಗೋಣ ಅಂತ ಅನ್ಕೋತಾರೆ. ಎಲ್ಲರೂ ಹಾಗೆ ಅನ್ಕೊಳ್ಳೋದು ಹಬ್ಬದ ದಿನ ಸಾಮಾನ್ಯವಾಗಿ. ನನಗೆ ಹೋದ ವರ್ಷ ಬಂದು ಶಾಪ್ ಇನ್ನೂ ಅವಾಗ ಓಪನ್ ಮಾಡಿದ್ದು, ಮತ್ತು ನಾನು ಅವತ್ತಿನ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಪೂಜೆ ಮಾಡಿಲ್ಲ. ಆದರೆ ನೆಕ್ಸ್ಟ್ ವೀಕಲ್ಲಾದರೂ ನೆಕ್ಸ್ಟ್ ವೀಕೇನೋ ಪೂಜೆ ಮಾಡಿದ್ದೆ ನಾನು ವರಮಹಾಲಕ್ಷ್ಮಿ ಹಬ್ಬನ. ಸೊ ಈ ವರ್ಷ ಇದೇ ದಿನ ಮಾಡ್ತಾಯಿದ್ದೀನಿ. ಆ ವರ್ಷ ಬಂದು ನಾನು ಒಬ್ಬಳೇ ಇದ್ದಿದ್ದು, ಸಿಂಗಲ್ ಇದ್ದಿದ್ದು. ಯಾವಾಗಲೂ ಅಮ್ಮನಾರು ಹೆಲ್ಪಿಗೆ ಇರ್ತಿದ್ರು. ಸೊ ಆ ವರ್ಷ ಇರಲೇ ಇಲ್ಲ, ಒಬ್ಬಳೇ ಕೆಲಸ. ಅದರಿಂದ ಒಂದೇ ಸೀರೆನಲ್ಲಿ ಅವತ್ತೆಲ್ಲ ಫುಲ್ಲು ಜೈ ಅಂತ ಅನ್ಸ್ಬಿಟ್ಟಿದ್ದೆ. ಯಾಕೆಂದರೆ ನಂಗೆ ಟೈಮೇ ಇರಲಿಲ್ಲ, ಪುರ್ಸೊತ್ತೇ ಇರಲಿಲ್ಲ ಅವತ್ತು. ಶಾಪ್ ಬೇರೆ ಓಪನ್ ಇತ್ತು. ಈ ಸರಿ ಇವತ್ತು ಶಾಪ್ ಕ್ಲೋಸ್ ಮಾಡಿಬಿಟ್ಟಿದ್ದೆ, ಹಬ್ಬ ಆಗಿದ್ದರಿಂದ ರಜಾ ಮಾಡಿಬಿಟ್ಟು ಆರಾಮಾಗಿ ನೆಮ್ಮದಿಯಾಗಿ ದಿನ ಮನೆಯಲ್ಲಿ ಪೂಜೆ ಮಾಡೋಣ, ಎಲ್ರಿಗೂ ರಜಾ ಅಂತ ಅಂದ್ಕೊಂಡು ಎಲ್ರಿಗೂ ಕ್ಲೋಸ್, ಎಲ್ರಿಗೂ ರಜಾ ಕೊಟ್ಬಿಟ್ಟಿದ್ವಿ ಇಷ್ಟ. ಇವಾಗ ಬಂದು ಪೂಜೆಗೆ ರೆಡಿ ಮಾಡ್ತೀವಿ. ಖುಷಿಯಮ್ಮ ಎಲ್ರಿಗೂ ನಾನೇ ಕುಂಕುಮ ಇಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕುಂಕುಮ ಇಡ್ತಾಯಿದ್ಲು. ಇವಾಗ ಹೆಂಗೆ ಅಂತಂದರೆ ನಮ್ಮ ಮನೆಗೆ ಅವಳೇ ಮಹಾಲಕ್ಷ್ಮಿ, ಪುಟ್ಟ ಲಕ್ಷ್ಮಿ. ಸೊ ಅಮ್ಮ ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕೆಲವೊಂದು ಟೈಮ್ ಕೇಳಬೇಕು, ಇಲ್ಲ ಅಂತಂದರೆ ರಗಳೆ ಮಾಡ್ತಾಳೆ. ರಗಳೆ ಮಾಡಿಸ್ಕೊಂಡು ಹತ್ಕೊಂಡು ಮಾಡಿಸ್ಕೊಂಡು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅವಳು ಹೆಂಗೆ ಹೇಳ್ತಾಳೆ ಹೆಂಗೆ ಮಾಡಿಸ್ತೀವಿ. ಇನ್ನು ಆ ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಕೀರ್ತಿರು ಕೂಡ ಬಂದರು. ಕೀರ್ತಿರು ಅವರ ಚಿಕ್ಕಮ್ಮ ಮನೆ, ಅಂದರೆ ಅವರ ಆಂಟಿ ಮನೆ, ಅಲ್ಲೂ ಪೂಜೆ ಮಾಡಿದ್ದಾರೆ. ಇವತ್ತಿನ ಹಬ್ಬ ಅವ್ರ ಮನೇಲೂ. ಆದ್ದರಿಂದ ಕೀರ್ತಿ ಹೊರಡ್ತಾ ಇದ್ರಲ್ಲ, ಅಷ್ಟು ನಾವು ಪೂಜೆ ಮಾಡ್ತಾ ಇರ್ತೀವಿ ಅಂದ್ಬಿಟ್ಟು ಇಲ್ಲಿ ಒಂದು ವಿಸಿಟ್ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದರು. ಬಬ್ರು ನೋಡ್ತಿದ್ದಂಗೆ ಫುಲ್ ಎಕ್ಸೈಟು ಖುಷಿಮಾ. ಬಬ್ರು ಸೈಲೆಂಟಾಗಿದ್ದ ಇವತ್ತು, ಇನ್ನು ನಿದ್ದೆಗಣ್ಣಲ್ಲೇ ಇದ್ದ ಅಂತ ಹೇಳ್ಬಿಟ್ಟು. ಮತ್ತು ಏನು ಗೊತ್ತಾ ಖುಷಿಮಾ ಏನಂದರೆ, ಎಷ್ಟೇ ಸರಿ ನಾವು ಈ ಕಡೆ ಬೆಳಗಬೇಕು ಬಲಗಡೆ ಬೆಳಗಬೇಕಂದ್ರೆ ಅವಳಿಲ್ಲ ಉಲ್ಟನೇ ಬೆಳಗ್ತಾಳೆ. ನಾನು ಎಷ್ಟು ಸರಿ ಅದನ್ನು ತಿದ್ದುತ್ತಾ ಇದ್ರು ಕೂಡ ಅವಳು ಹಂಗೇನೆ ಉಲ್ಟನೇ ಬೆಳಗ್ತಾಳೆ. ಏನು ಮಾಡೋಕ್ಕಲ್ಲ, ಹೋಗ್ತಾ ಹೋಗ್ತಾ ಅವಳೇ ಕಲ್ತ್ಕೋತಾಳೆ ಬಿಡಿ ನಿಖಿತಾ ಅಂತ ಅದನ್ನು ಅವರೇ ಕೀರ್ತಿರು ಹೇಳ್ತಾಯಿದ್ರು. ಇನ್ನು ನಾನು ಅದೇನೇ ಪೂಜೆ ಮಾಡ್ತಾಯಿದ್ದೆ. ಸೊ ಸಿಂಪಲಾಗೆ ಪೂಜೆ ಮಾಡಿದ್ದು. ಹಾಗೆ ಕತೆ ಆಗಲಿ ಇಲ್ಲ ಅಷ್ಟೋತ್ತರ ಆಗಲಿ ಎಲ್ಲ ಟಿವಿನಲ್ಲೇ ಹಾಕ್ಬಿಟ್ಟಿದ್ದೆ. ನನಗೆ ಸ್ವಲ್ಪ ಕಣ್ಣಿಂದು ಪ್ರಾಬ್ಲಮ್ ಆಗ್ತಾಯಿದೆ, ತುಂಬ ದೃಷ್ಟಿ ಇಟ್ಟು ಬುಕ್ ಇಟ್ಕೊಂಡು ಓದೋಕ್ಕೆ ಆಗ್ತಾಯಿಲ್ಲ ನನಗೆ. ಸೊ ಆದ್ದರಿಂದ ಸ್ಪೆಕ್ಸ್ ಎಲ್ಲ ಕೊಟ್ಟಿದ್ದಾರೆ ನನಗೆ, ಅದಕ್ಕೇನೆ ಟಿವಿನಲ್ಲೇ ಅಷ್ಟೋತ್ತರ ಎಲ್ಲ ಹಾಕಿ ಪೂಜೆ ಮಾಡಿದ್ವಿ. ಇನ್ನು ಕೈಗೆ ಕಂಕಣ ಕಟ್ಕೊಳ್ಳೋದು ಏನಿದೆ ಅದು ಕಟ್ಕೊಂಡಿರಲಿಲ್ಲ. ಎಲ್ರಿಗೂ ಕಟ್ಟಿದ್ವಿ. ಸೋಮ ಆಗಿರ್ಬೋದು, ಕೀರ್ತಿ, ರಮ್ಯಾ, ಮಿಲನ್ ಎಲ್ರಿಗೂ ನಾನೇ ಕಟ್ಟಿದೆ. ನನಗೆ ಸೋಮ್ ಕಟ್ಟಿದ್ರು. ಇನ್ನು ಕೀರ್ತಿರು ಕೂಡ ಹೊರಡ್ತೀನಿ ನಿಖಿತಾ, ಸಂಜೆ ಬರ್ತೀನಿ, ಟೈಮ್ ಆಗಿಬಿಡುತ್ತೆ, ಒಂದು ಫೋಟೋ ತಗೊಡಿ ನಿಮ್ಮ ಮನೆಯಿಂದನೇ ಶುರು. ಯಾಕಂದರೆ ಇವತ್ತು ಈ ಚಿಕ್ಕ ಮಕ್ಳು ಇದ್ಬೇಕಾದ್ರೆ ಎಷ್ಟೊಂದು ಮನೆ ಗಣೇಶ, ಎಷ್ಟೊಂದು ಬೀದಿಗಳಲ್ಲಿ ಗಣೇಶ ಕೂರಿಸ್ತಿದ್ರೆ ಇಷ್ಟು ಗಣೇಶನ ನೋಡ್ಕೊಂಬರ್ಬೇಕು ಅನ್ನೋ ಥರ ಹೆಂಗಿರ್ತಿತ್ತೋ, ಇವಾಗ ಅಷ್ಟೇ ಎಷ್ಟು ಮನೆಯಲ್ಲಿ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಹೋಗಿ ಅರಿಶಿನ ಕುಂಕುಮ ತೊಗೊಂಡು ಎಷ್ಟು ಮನೆಗೆ ಹೋಗ್ಬಿಟ್ಟು ಬರ್ತೀವಿ, ಅದೆಲ್ಲರ ಮನೆಯಲ್ಲೂ ಒಂದು ವಾಟ್ಸಪ್ಪು ವೀಡಿಯೋನ ಯಾವುದೋ ಸ್ಟೇಟಸ್ ಹಾಕ್ಬಿಡೋದು, ಆ ಥರ ಅದೊಂದು ಕ್ರೇಜು ಚೆನ್ನಾಗಿರುತ್ತೆ ಇದೆಲ್ಲ. ನಾನು ಒಬ್ರೊಬ್ರ ಮನೆಯೂ ಒಂದೊಂದು ಥರ ಅಲಂಕಾರ ಮಾಡಿರ್ತಾರೆ, ಒಂದೇ ಥರ ಇರೋಲ್ಲ. ಒಬ್ರೊಬ್ರ ಮನೇಲೂ ನೋಡೋಕ್ಕೆ ಒಂಥರ ಖುಷಿನೇ.
ಅಲಂಕಾರ ಮಾಡಿರೋದಾಗಲಿ, ಸೀರೆ ಆಗಿರ್ಬೋದು, ಒಂದೊಂದು ಥರ ಶೈಲಿನಲ್ಲಿ ಉಡ್ಸಿರ್ತಾರೆ, ಒಂದೊಂದು ಥರ ಅಲಂಕಾರ ಮಾಡಿರ್ತಾರೆ. ಅವ್ರುಗಳು ಕೂಡ ಹಂಗೆ ಅಲಂಕಾರ ಆಗಿರ್ತಾರೆ, ರೆಡಿಯಾಗಿರ್ತಾರೆ, ಒಂಥರ ಖುಷಿ ಅಲ್ವಾ. ಇನ್ನು ಕೀರ್ತಿ ಇವಾಗ ಸಿಂಪಲಾಗಿದ್ದರು, ಸಂಜೆ ಚೆನ್ನಾಗಿ ರೆಡಿಯಾಗಿ ಬರ್ತೀನಿ ನಿಖಿತಾ ಆಯಿತಾ ಅಂತ ಹೇಳ್ಬಿಟ್ಟು ಹೊರಡ್ತಾಯಿದ್ರು. ಖುಷಿಮ್ಮ ಮತ್ತು ಬಬ್ರು ಇವಾಗ ಆಗಲೇ ಆಟ ಆಡೋಕೆ ಶುರು ಮಾಡ್ಕೊಂಡಿದ್ರು. ಅಲ್ಲಿ ನೋಡಿ, ಅವಳೊಂದು ಬಾಲು ಅವನೊಂದು ಬಾಲು ಇಟ್ಕೊಂಡು ಆಗಲೇ ರೆಡಿ ಆಗಿದ್ರು. ಸರಿ ಅಂತ ಕೀರ್ತಿ ಕೂಡ ಹೊರಟ್ರು. ನಾವು ಕೂಡ ಅರ್ಧ ಪೂಜೆ ಮಂಗಳಾರತಿ ಮಾಡಬೇಕಾಯ್ತು. ಸ್ಟಾರ್ಟಿಂಗ್ ಪೂಜೆ ಮಾಡಿದ್ವಿ. ಅಷ್ಟೊತ್ತು ಕೀರ್ತಿ ಹೊರಟ್ರಲ್ಲ, ಅವ್ರಿಗೆ ಸರಿ ಕೀರ್ತಿ ಅಂತ ಹೇಳಿ ಬಾಯ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಪೂಜೆ ಮಾಡೋಕ್ಕೆ ನಾನು ಕೂಡ ಕೂತ್ಕೊಂಡೆ. ಯಾರೇನೇ ಮರಿಬೋದು, ನಾನಂತೂ ವರಮಹಾಲಕ್ಷ್ಮಿ ಹಬ್ಬ ಆಗಲಿ ಗಣೇಶ ಹಬ್ಬ ಆಗಲಿ ನಾನು ನಮ್ಮ ಮಮ್ಮಿನ ಮರೆಯೋದನ್ನು ಮಿಸ್ ಮಾಡೋದೇ ಇಲ್ಲ. ಯಾಕೆಂದರೆ ನನ್ನ ಬ್ಯಾಕ್ ಸಪೋರ್ಟಾಗಿ ಇಂಥ ಹಬ್ಬಗಳಲ್ಲಿ ನಮ್ಮ ಮಮ್ಮಿ ನಂಗೆ ತುಂಬ ಸಪೋರ್ಟಿವ್ ಆಗಿರ್ತಿದ್ರು. ಈ ಸರಿ ಬಂದು ನನಗೆ ರಮ್ಯಾ ಸಪೋರ್ಟಿವ್ ಆಗಿ ಇದು ನಿಜವಾಗ್ಲೂ ತುಂಬಾ ಹೆಲ್ಪ್ ಮಾಡಿಕೊಟ್ರು ರಮ್ಯಾನೂ ಕೂಡ. ಖುಷಿ ಅಂತ ಅನ್ನಿಸ್ತು ನನಗೆ. ನಾನು ಇವೆಲ್ಲ ಮಾಡೋದು ಬಿಟ್ಟರೆ ಬ್ಯಾಕ್ ಸಪೋರ್ಟ್ ಆಗಿರ್ಬೋದು, ಪ್ರತಿಯೊಂದು ಏನೇ ಕ್ಲೀನಿಂಗ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅಡುಗೆರಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಎಲ್ಲದರಲ್ಲೂ ರಮ್ಯಾ ಹೆಲ್ಪ್ ಮಾಡಿಕೊಟ್ಟಿದ್ದು. ಇನ್ನು ಖುಷಿಮಾಗೆ ಸೈಡಲ್ಲಿ ನಿಲ್ಲಿಸಿ ಒಂದು ಫೋಟೋ ತೆಗಿಯೋಣ, ಇನ್ನೆಲ್ಲರೂ ನಾವು ಫೋಟೋ ತೊಗೊಂಡಿರಲಿಲ್ಲ, ಎಲ್ಲರೂ ಫೋಟೋ ತಗೊಳ್ಳೋಣ ಅಂದರೆ ಕೇಳ್ತಾನೆ ಇರಲಿಲ್ಲ. ಅದಕ್ಕಾಗಲೇ ಬೆಳಗ್ಗೆನೇ ಎಬ್ಬಿಸ್ಬಿಟ್ಟಿದ್ವಲ್ಲ, ನಿದ್ದೆಗಣ್ಣು ನಿದ್ದೆ ಬರ್ತಾಯಿತ್ತು. ಆಮೇಲೆ ನಾನೇ ಸೆಲ್ಫಿ ತಗೊಂಡೆ. ಈ ಸರಿ ಅಷ್ಟಾಗಿ ಎಲ್ಲ ಫೋಟೋ ತಗೊಳ್ಳೋದು ಅದೆಲ್ಲ ಮಾಡೋಕ್ಕಾಗಲೇ ಇಲ್ಲ. ಆಮೇಲೆ ಇವಾಗ ತಿಂಡಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ವಿ. ಸೋಮ ಏನು ಮಾಡಿದ್ರು, ಹೋಗಿ ಸೋಮ್ ಬೆಳಗ್ಗೆ ಗರ್ಕೆ ಎಲ್ಲ ತರೋದಕ್ಕೆ ಹೇಳಿದ್ನಲ್ವಾ, ಹೂವು ತರ್ತಾ ಆವಾಗಲೇ ಇಡ್ಲಿ ಅಲ್ಲಿ ಬಿಸಿ ಬಿಸಿ ಇಡ್ಲಿ ಮಾಡ್ತಾಯಿದ್ರು ಅಂತ ಇಡ್ಲಿ ತೊಗೊಂಡು ಬಂದುಬಿಟ್ಟಿದ್ರು. ಇಲ್ಲಿ ಏನು ಯಾವುದೋ ಬಟ್ರ್ ಇಡ್ಲಿ ಅಂತ ಯಾವುದೋ ಇದೆ, ಚೆನ್ನಾಗಿದೆ, ಸಾಫ್ಟ್ ಸ್ಪಾಂಜಿಯಾಗಿರುತ್ತೆ, ಅದನ್ನು ತಂದರು. ನೆಕ್ಸ್ಟ್ ನಾನೇನು ಮಾಡಿದೆ, ಅವಲಕ್ಕಿ ಮಾಡೋಣ ಅಂತ ಅವಲಕ್ಕಿ ಮಾಡ್ತಾಯಿದ್ದೆ. ಇಡ್ಲಿ ಜೊತೆ ಸ್ವಲ್ಪ ಅವಲಕ್ಕಿ ಮಾಡಿಬಿಡೋಣ ಅಂತ. ಹಂಗೆ ಜ್ಞಾಪಕ ಆಯಿತು, ಅಯ್ಯೋ ಇರೋ ಹಂಗೆ ಲೆಮನ್ ರೈಸ್ಗೆ ಗೊಜ್ಜು ಜಾಸ್ತಿ ಮಾಡಿಬಿಟ್ರೆ ಸ್ವಲ್ಪ ಅವಲಕ್ಕಿನೂ ಕಲಿಸ್ಕೊಂಡು ತಿಂದ್ಬಿಡೋಣ, ಮಧ್ಯಾಹ್ನಕ್ಕೆ ಲೆಮನ್ ರೈಸಿಗೂ ಗೊಜ್ಜಾಗ್ಬಿಡುತ್ತೆ ಅಂತ ಅದನ್ನು ಕೂಡ ಮಾಡಿ ತಕ್ಷಣ ಹಂಗೇ ಐಡಿಯಾ ಉಪಯೋಗಿಸಿ ಜಾಸ್ತಿ ಈರುಳ್ಳಿ ಎಲ್ಲ ಹಾಕಿ ಲೆಮನ್ ಹಾಕಿ ಸ್ವಲ್ಪ ಡಿಫ್ರೆಂಟಾಗಿ ಅವಲಕ್ಕಿ ಮಾಡಿದೆ. ಈ ಸರಿ ಟೊಮೊಟೊ ಹಾಕಲಿಲ್ಲ. ಇನ್ನು ಅದನ್ನು ಕೂಡ ರೆಡಿ ಆಯಿತು. ನೆಕ್ಸ್ಟ್ ಎಲ್ಲ ತಿಂಡಿ ತಿಂದು ಮತ್ತೆ ಅಡುಗೆ ಮಾಡೋಕ್ಕೆ ಶುರು ಮಾಡಿದ್ವಿ. ಇನ್ನು ಒಬ್ಬಟ್ಟಿನ ಹೂರ್ಣ ಎಲ್ಲ ಕೀರ್ತಿಯವರೇ ನನಗೆ ರೆಡಿ ಮಾಡಿ ಕೊಟ್ಟಿದ್ದರು. ಎಲ್ಲ ಕಣ್ಕ ಆಗಿರ್ಬೋದು, ಆಮೇಲೆ ಹೂರ್ಣ ಅದೆಲ್ಲನೂ ಅವರೆಲ್ಲ ಮಿಕ್ಸ್ ಮಾಡಿ ಜಸ್ಟ್ ತಟ್ಟಬೇಕಾಗಿತ್ತು. ಅಂದರೆ ಏನು ಒಬ್ಬಟ್ಟು ತಟ್ಟಿ ಬೇಯಿಸ್ಬೇಕಾಯ್ತು ಅಷ್ಟೇನೆ. ಸೊ ಅದೊಂದು ಕೆಲಸ ನನಗೆ ಕಮ್ಮಿ ಆಯಿತಾ. ಇನ್ನು ನೆಕ್ಸ್ಟು ಕಾಳುಳಿ ಮಾಡೋದಕ್ಕೆ ತರಕಾರಿ ಎಲ್ಲ ಆಗಲಿ ನಾನು ಇವಾಗ ಕುಕ್ಕರ್ಗೆ ಹಾಕ್ತಾಯಿಲ್ಲ, ಎಲ್ಲದನ್ನೂ ಒಗ್ಗರಣೆ ಮಾಡ್ತಾಯಿದ್ದೀನಿ ಡೈರೆಕ್ಟಾಗಿ ಹಿಂಗೆ ಮಸಾಲೆ ಹಾಕಿ ಮಾಡೋಣ ಅಂತ. ಇನ್ನೊಂದು ಕಡೆ ಒಬ್ಬಟ್ಟು ಸಾರು ಥರನೇ ರಸಮ್ ಮಾಡ್ತಾಯಿದ್ದೀನಿ. ನಮ್ಮನೆ ಯೂಶ್ವಲಿ ಒಬ್ಬಟ್ಟು ಸಾರು ಮಾಡಲ್ಲ, ನಂಗೆ ತುಂಬ ಇಷ್ಟ, ಆದರೆ ಸೋಮ್ಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಒಬ್ಬಟ್ಟು ಸಾರು ಥರನೇ ರಸಮ್ ಮಾಡಿಬಿಡ್ತೀನಿ. ಅದೊಂದು ಮಾಡಿದ್ದೆ. ಆಮೇಲೆ ಎಂಥ ಚಿತ್ರಾನ್ನದ ಗೊಜ್ಜು ಮಾಡಿಟ್ಟಿದ್ನಲ್ಲ ಅದು ಆಯಿತು. ಕೋಸಂಬರಿ ಮಾಡಿದ್ದೆ, ಒಬ್ಬಟ್ಟು ಮಾಡಿದ್ದೆ. ಸೊ ಇದಾದಮೇಲೆ ಏನಂತಂದರೆ ನನಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನಮ್ಮ ಮನೇಲಿ ಎಲ್ಲರೂ ಇವತ್ತು ಯಾರೂ ಒಬ್ಬರು ಕ್ಯಾಮ್ರಾ ಮುಟ್ಟುತ್ತಾ ಇಲ್ಲ. ನಾನೇ ಕೆಲಸ ಮಾಡ್ತಾ ಮಾಡ್ತಾ ನಾನೇ ವ್ಲಾಗು ಮಾಡು ಕ್ಯಾಮ್ರಾ ಇಟ್ಕೊ ಅಂತಂದರೆ ಕಷ್ಟನೇ ಅಲ್ವಾ? ಸೊ ಆದ್ದರಿಂದ ಸರಿ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಧನುನ ಕರ್ಕೊಂಬರೋಕ್ಕೆ ಹಿಂದಿನ ದಿನವೇ ಹೇಳಿದ್ದೆ ರಮ್ಯಾಗೆ, ನಮ್ಮ ಬಾವಾಗೆ ಕರ್ಕೊಂಬರೋಕ್ಕೆ. ಆದರೆ ಅವರು ಇವತ್ತು ಹಬ್ಬದ ದಿನವೇ ಮಧ್ಯಾಹ್ನ ಕರ್ಕೊಬಂದರು. ಮಧ್ಯಾಹ್ನ ಕರ್ಕೊಬಂದು ಅವರೂ ಊಟ ಮಾಡಿಕೊಂಡು ಧನುನ ಬಿಟ್ಟು ಆಮೇಲೆ ಹೊರಟರು. ಆಮೇಲೆ ರಮ್ಯಾನೂ ಫ್ರೆಶ್ ಅಪ್ ಆಗಿ ಮನೆಗೆ ಹೋಗಿ, ಅಕ್ಕ ನಾನು ಅಂದೆ ಹೋಗಿ ಫ್ರೆಶ್ ಅಪ್ ಆಗಿ ಸೀರೆ ಉಟ್ಕೊಂಡು ಬರೋಗು ರಮ್ಯಾ ಅಂತ. ಆ್ಯಕ್ಚುಲಿ ಬೆಳಗ್ಗೆನೇ ಹೇಳಿದ್ದೆ ಸರ್ ರಮ್ಯಾಗೆ ಸೀರೆ ಉಟ್ಕೊತಾ, ಅಯ್ಯೋ ಬೆಳಗ್ಗೆ ಎಲ್ಲ ಸೀರೆ ಉಟ್ಕೊಂಡ್ರೆ ಆಗಲ್ಲ ಅಕ್ಕ, ನಂಗೆ ಏನು ಕೆಲಸ ಮಾಡೋಕ್ಕಾಗಲ್ಲ ಅಂತಂದ್ಲು. ಅದಕ್ಕೆ ಸರಿ ಆಯ್ತು ಸಂಜೆ ಉಟ್ಕೋತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿ ಅವಳನ್ನು ದೀಪ ಹಚ್ಚಿ ಮನೆಯಲ್ಲಿ. ಆಮೇಲೆ ಇವಾಗ ಬಂದಿದ್ಲು, 5:30ಗೆ ಬಂದಳು. ನಾನು ಅಷ್ಟೊತ್ತಿಗೆ ಏನು ಎಲ್ಲ ತಾಂಬೂಲ ಏನಿತ್ತು, ನಾನು ಮಿಲನ್ ಹೋಗಲಿಲ್ಲ ಮನೆಗೆ, ಮಿಲನ್ ಮನೇಲೇ ಇದ್ದ. ರಮ್ಯಾ ಮತ್ತು ಭಾವ, ಧನು ಮೂರು ಜನನೂ ಊಟ ಮಾಡ್ಕೊಂಡು ಮನೆಗೆ ಹೋಗಿ ಆಮೇಲೆ ರೆಸ್ಟ್ ಮಾಡ್ಕೊಂಡು ಅವ್ರ ಅಮ್ಮ ಮಗ ಬಂದರು. ಮಿಲನ್ ಇಲ್ಲೇ ಇದ್ದ ನನಗೆ ಹೆಲ್ಪ್ ಮಾಡೋಕ್ಕೆ. ಅಂದರೆ ಅವ್ನು ನಾನು ಒಂದು ಯಾವುದೋ ಫಿಲಮ್ ನೋಡ್ತಾ ಕುತ್ಕೊಂಡಿದ್ವಿ. ಊಟ ಮಾಡೋದು ಬಿಟ್ಟು ರೆಸ್ಟ್ ಮಾಡಿಕೊಂಡು ಖುಷಿಯಮ್ಮ ಮಲ್ಕೊಂಡಿದ್ಲು. ಸೊ ಆದ್ದರಿಂದ ಅವ್ನು ನನ್ನ ಜೊತೆ ಪಾರ್ಟ್ನರ್ ಅಂತ, ಯಾವುದೇ ಫಿಲಮ್ಗಳು ನೋಡ್ಬೇಕಾದ್ರು ಪಾರ್ಟ್ನರು ಜೊತೆಯಲ್ಲೇ ಕುತ್ಕೊಂಡು ನೋಡ್ತಾನೆ. ಆಮೇಲೆ ಇಬ್ಬರೂ ತಾಂಬೂಲ ಎಲ್ಲ ರೆಡಿ ಮಾಡಿ ಇಟ್ವಿ. ಈ ಸರಿ ಏನು ರಿಟರ್ನ್ ಗಿಫ್ಟು ಆ ಥರ ಎಲ್ಲ ಏನಿರಲಿಲ್ಲ. ಸಿಂಪಲಾಗಿ ತಾಂಬೂಲ, ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ, ಬಳೆ, ಅರಿಶಿನ ಕುಂಕುಮ ಇದೆಲ್ಲ ಇದು ಮಾಡಿದ್ದೆ. ಹಾಗೆ ನಾನು ಕೂಡ ರೆಡಿಯಾದೆ. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸ್ತಿದೆ. ಯಾಕೆಂದರೆ ಈ ಕಲರ್ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಸ್ಯಾರಿ. ನಮ್ಮ ಶಾಪ್ದೇ ಇದನ್ನು ಕೂಡ. ಸ್ಟಾಕ್ ಆ್ಯಕ್ಚುಲಿ ಬೇಕಂತಂದರೆ ಕೇಳಿ, ನಿಮ್ಗೆ ಏನಾದ್ರು ಇದೆ ಸ್ಟಾಕು ಮತ್ತೆ ಬಂದಿದೆ ಇದು, ಬೇಕಂತಂದರೆ ಸಿಗುತ್ತೆ. ಸೆಮಿ ಮೈಸೂರು ಸಿಲ್ಕಲ್ಲಿ ಇದು ಪ್ರೀಮಿಯಂ ಕ್ಲಾತು, ಎಷ್ಟು ಕಂಫರ್ಟಬಲಾಗಿ ಕೂತಿದೆ ಗೊತ್ತಾ? ಮತ್ತು ಇದ್ರ ಕ್ವಾಲಿಟಿ ಸಖತ್ತಾಗಿದೆ, ಜಾರಲ್ಲ ಇದು. ನಂಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆದರೆ ಇನ್ನೂ ಚೆನ್ನಾಗಿ ವೇರ್ ಮಾಡಿದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದೆ. ಸಿಂಪಲಾಗಿ ರೆಡಿ ಆದೆ ಅಂತ ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಅಯ್ಯೋ ಇರಲಿ ಬಿಡು ಅಂತ ಅಂದ್ಕೊಂಡು ಸಂಜೆ ಇನ್ನೇನು ಪೂಜೆ ಮಾಡಬೇಕಲ್ವ, ಮತ್ತು ದೀಪ ಆಲ್ರೆಡಿ ಉರಿತಾನೇ ಇತ್ತು. ಕಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ಪೂಜೆ ಮಾಡಿದೆ. ಖುಷಿಯಮ್ಮಗೆ ಸಿಂಪಲಾಗಿ ಸಂಜೆ ಡ್ರೆಸ್ ಹಾಕಿದೆ. ಆ್ಯಕ್ಚುಲಿ ವರ್ಷ ವರ್ಷ ಖುಷಿಯಮ್ಮ ಸಂಜೆ ಟೈಮು ಸಿಕ್ಕಾಪಟ್ಟೆ ಅಳ್ತಿರ್ತಾಳೆ ಹಬ್ಬದ ದಿನ. ಇವತ್ತು ಪರವಾಗಿರಲಿಲ್ಲ, ಯಾಕೆಂದರೆ ಧನು ಇದ್ದರೆ ಅವಳಿಗೆ ಒಂಥರ ಪಾರ್ಟ್ನರ್ ಇದ್ದಂಗೆ ಜೊತೆನಲ್ಲಿ ಆಟ ಆಡೋದಕ್ಕೆ. ಸೊ ಆದ್ದರಿಂದ ಧನು ಬಂದಿರೋದಕ್ಕೆ ಖುಷಿ. ಅವಳು ಮಿಲನ್ಗಿನ್ನ ಧನು ಕಂಫರ್ಟಬಲ್ ಅವಳಿಗೆ. ಅವಳ ಜೊತೆ ಆಟ ಆಡೋದಕ್ಕೆ ಅವಳು ಹೇಳ್ದಂಗೆ ಕೇಳ್ತಾನೆ, ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಇವಾಗ ಸ್ವಲ್ಪ ದೊಡ್ಡವನಾಗ್ಬಿಟ್ಟವನಲ್ಲ ಮಿಲನು, ಅದಕ್ಕೆ ಅವನ ಜೊತೆ ಸ್ವಲ್ಪ ಕಷ್ಟನೇ. ಇವತ್ತು ಅದಕ್ಕೆ ಖುಷಿಯಾಗಿದ್ಲು. ಮತ್ತು ಅವಳೇನೆ ಗಂಟೆ ಬಾರಿಸ್ತೀನಿ ಅಂತ ಹೇಳ್ಬಿಟ್ಟು ಗಂಟೆ ಹೊಡಿತಾ ಇದ್ಲು ನಾನು ಮಂಗಳಾರತಿ ಮಾಡಬೇಕಾದ್ರೆ. ಸೊ ಒಂಥರ ಚೆನ್ನಾಗಿತ್ತು ಸಂಜೆ ಟೈಮು. ಮತ್ತೆ ಮತ್ತೆ ಸಾಂಬ್ರಾಣಿ ಹಚ್ಚಿ ಅಂದರೆ ಮನೆಯಲ್ಲೆಲ್ಲ ಧೂಪ ಹಚ್ಚಿ ಚೆನ್ನಾಗಿರುತ್ತಲ್ಲ, ಒಂಥರ ಪಾಸಿಟಿವ್ ವೈಬ್ ಫೀಲ್ ಆಗ್ತಾ ಇರುತ್ತೆ. ಏನೋ ಅಮ್ಮನವ್ರು ಎಲ್ರಿಗೂ ಒಳ್ಳೇದು ಮಾಡಿದ್ರೆ ಸಾಕು. ನಮಗೆ ಅಂತಲ್ಲ, ನಾನು ಯಾವಾಗಲೂ ಅಷ್ಟೇ ಎಲ್ರಿಗೂ ಒಳ್ಳೇದು ಮಾಡಪ್ಪ, ನಮ್ಮ ಫ್ಯಾಮಿಲಿಯವ್ರು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತಲೇ ಕೇಳ್ಕೊತೀನಿ. ನಾನು ಪ್ರತಿಯೊಂದು ಬಾರಿನೂ ಅಷ್ಟೇನೇನೆ ನಮ್ಮ ಫ್ಯಾಮಿಲಿಯವ್ರಿಗೆಲ್ಲರಿಗೂ ಒಳ್ಳೇದು ಮಾಡು, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡು ಅಂತಲೇ ಕೇಳ್ಕೊತೀನಿ. ನಮ್ಮಮ್ಮ ತಾಯಿ ಮನೆ ದೇವ್ರಿಗಾಗಿರ್ಬೋದು ಎಲ್ರಿಗೂ ಅಷ್ಟೇನೆ. ಸೊ ನಮ್ಮ ಖುಷಿಮ್ಮ ಏನಂತಂದರೆ ಒಂದೊಂದೇ ಒಂದೊಂದೇ ಚಕ್ಲಿ ಅಲ್ಲಿ ಏನೇನು ಇಟ್ಟಿದ್ದೆ ಐಟಮ್, ತಿಂಡಿ ಐಟಮ್ಗಳು ಎಲ್ಲನೂ ತಗೊಂಡು ತೊಗೊಂಡೋಗಿ ಒಂದೊಂದೇ ಒಂದೊಂದೇ ಅರ್ಧ ಅರ್ಧ ತಿನ್ನೋದು, ಇನ್ನು ಅರ್ಧ ಎಲ್ಲೋ ಒಂದು ಕಡೆಗೆ ಇಟ್ಬಿಡೋದು, ಹಿಂಗೆಲ್ಲ ಮಾಡ್ತಾಯಿದ್ಲು. ನಾನು ಖುಷಿಯಮ್ಮ ಈ ಕಡೆ ಬಾ ಅಮ್ಮ ಅಂತಂದ್ರೂ ಕೇಳ್ತಾ ಇರಲಿಲ್ಲ. ಇನ್ನು ಸಂಜೆ ಏನು ಒಬ್ಬಟ್ಟು ಮಾಡಿಟ್ಟಿದ್ವಿ ಅಲ್ವಾ, ಸೊ ಆಲ್ರೆಡಿ ಸಂಜೆ ಇನ್ನೊಂದು ಸ್ವಲ್ಪ ನೈವೇದ್ಯನೂ ಕೂಡ ಮಾಡಿ ಇಟ್ಟಿದ್ದೆ. ಮತ್ತು ಇವಾಗ ಹುಣ್ಣಿಮೆ ಇರೋದ್ರಿಂದ ಕದಲಿಸೋ ಹಾಗಿಲ್ಲ ಅಂತಲೂ ಕೂಡ ಹೇಳಿದರು. ಸೊ ಅದು ನಾನು ಇನ್ನೇನು ಯೂಟ್ಯೂಬಲ್ಲಿ ಯಾರೋ ಹೇಳ್ತಾ ಇರ್ತಾರಲ್ಲ ಹಾಗೆ ಕೇಳ್ಕೊಂಡಿದ್ದೆ. ಆದ್ದರಿಂದ ಕದಲಿಸಂಗಿಲ್ಲ ಅಂತ ಹೇಳ್ಬಿಟ್ಟವ್ರಲ್ಲ ಅಂದ್ಬಿಟ್ಟು ನಾನು ಶನಿವಾರ ಬೇಕಾದ್ರೆ ಇದು ಮಾಡ್ಬೋದು ಅಂತ ಹೇಳಿದರು, ನೋಡೋಣ ಅಂತಿದ್ದೆ. ಅಷ್ಟರಲ್ಲಿ ಅಪ್ಪ ಮಧ್ಯಾಹ್ನನೇ ಫೋನ್ ಮಾಡಿ, ಅಲ್ಲ ಬೆಳಗ್ಗೆನೇ ಪೂಜೆ ಮಾಡಿದಾಗ ಅಪ್ಪ ವೀಡಿಯೋ ಕಾಲ್ ಮಾಡಿ ತೋರಿಸಿ ಮಾತಾಡಿದ್ವಿ. ಅಮ್ಮ ನೋಡಿರಲಿಲ್ಲ ನಮ್ಮ ಪಾರ್ವತಮ್ಮ, ಅದಕ್ಕೇ ಅಪ್ಪ ಫೋನ್ ಮಾಡಿಕೊಟ್ಟಿದ್ರು ವೀಡಿಯೋ ಕಾಲಿಗೆ. ಅದಕ್ಕೆ ಅಮ್ಮಂಗೆ ತೋರಿಸ್ತಾ ಇದ್ದೆ, ಪಾರ್ವತಮ್ಮಂಗೆ ಯಾವ ರೀತಿ ಅಮ್ಮನವ್ರನ್ನ ಕೂರಿಸಿದ್ದೀವಿ, ಅಲಂಕಾರ ಯಾವ ರೀತಿ ಮಾಡಿದ್ದೀವಿ, ಮತ್ತು ಹುಡುಗರೆಲ್ಲ ಏನೇನು ಮಾಡ್ತವ್ರೆ ಅಂತ ಹೇಳ್ಬಿಟ್ಟು ನಾನು ಕರೆದಿದ್ದೆ ಅಪ್ಪ ಅಮ್ಮಂಗೆ ಬನ್ನಿರಿ ಅಂತ. ಆದರೆ ಅಮ್ಮಂಗೆ ಬರೋಕ್ಕಾಗಲ್ಲ, ಕಾಲೆಲ್ಲ ನೋವು ಅಂತ ಹೇಳಿ ಏನು ಬರಲ್ಲ ಬರಲ್ಲ, ಇಲ್ಲ ಬಿಡಮ್ಮ, ಇಲ್ಲೂ ಪೂಜೆ ಮಾಡಬೇಕು, ಇಲ್ಲೂ ದೀಪ ಹಚ್ಬೇಕು, ಮನೆಯಲ್ಲಿ ವರ್ಷಕ್ಕೊಂದು ಹಬ್ಬ ಅಂತ ಹೇಳಿದ್ರು. ಸರಿ ಅಂದ್ಕೊಂಡು ಸುಮ್ಮನೆ ಆದೆ. ನಿನ್ನ ಖುಷಿಮ್ಮ ತಾಂಬೂಲ ಎಲ್ಲ ಜೋಡಿಸಿಟ್ಟಿದ್ದೀವ ಈ ಕಡೆ ಕೊಡೋದಕ್ಕೆ. ಸೊ ಏನು ಅವಳು ಒಂದೊಂದು ಬ್ಯಾಗ್ ಇಟ್ಕೊಂಡು ಆಟ ಆಡ್ತಾಯಿದ್ಲು. ಇನ್ನು ತಾಂಬೂಲಕ್ಕೆ ನಾನು ಬಂದು ಈ ಸರಿ ಚಕ್ಲಿ ಜಾಸ್ತಿನೇ ಮಾಡಿದ್ದೆ ಅಂತ ಹೇಳಿದೆ. ಚಕ್ಲಿಗೆ ಒಂದೊಂದು ಕವರಲ್ಲಿ ಎರಡೆರಡು ಚಕ್ಲಿ, ಒಂದೊಂದು ಕರ್ಜಿಕಾಯಿ, ರವೆ ಉಂಡೆ ಈ ಥರ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಸೋಮ್ಗೆ ಒಂದು ಸ್ವಲ್ಪ ಚಿಕ್ಕ ಕವರ್ ತೊಗೊಬನ್ನಿ ಅಂದರೆ ಏನು ಇಷ್ಟು ದೊಡ್ಡ ಕವರ್ ತಂದುಬಿಟ್ಟಿದ್ರು. ಸರಿ ಬಿಡು ಅಂತ ಅಂದ್ಬಿಟ್ಟು ಒಂದಷ್ಟೆಲ್ಲ ಏನೇನು ಆ ಕವರ್ಗಳನ್ನೇ ತೆಗೆದು ಎಲ್ಲ ಅದಕ್ಕೂ ತಾಂಬೂಲಕ್ಕೆಲ್ಲ ಹಾಕಿ ಹಾಕಿ ಎತ್ತಿಟ್ವಿ. ಯೂಶಲಿ ಏನಂದರೆ ಅರಿಶಿನ ಕುಂಕುಮ ಕರೆದಿರ್ತೀವಲ್ಲ, ಬರೋದು ಇವತ್ತೇನಂದರೆ ಎಲ್ಲರೂ ಲೇಟೇ ಸ್ವಲ್ಪ, ಎಲ್ಲರ ಮನೆಯೂ ಹಬ್ಬ ಮಾಡಿರ್ತಾರಲ್ವ, ಎಲ್ಲರ ಮನೆಗೂ ಹೋಗಿ ಬರೋಷ್ಟರಲ್ಲಿ ಸ್ವಲ್ಪ ಲೇಟಾಗುತ್ತೆ, ನಾವು ವೆಯ್ಟ್ ಮಾಡ್ತಾನೆ ಇರಬೇಕು. ಇವಾಗ ನಮಗೂ ಅರಿಶಿನ ಕುಂಕುಮ ಕರೆದಿರ್ತಾರೆ, ನಾವು ಅಲ್ಲೂ ಹೋಗೋಕ್ಕಾಗಲ್ಲ. ಇದೊಂದು ಹಬ್ಬದ ದಿನ ಮಾಡಿದ್ರೆ ಇದೊಂದು ಡಿಸ್ಅಡ್ವಾಂಟೇಜ್ ಅಂತ ಅಂದರೆ ಅಷ್ಟೇನೆ. ಅಡ್ವಾಂಟೇಜ್ ಅಂದರೆ ಹಬ್ಬದ ದಿನನೇ ಮಾಡಿದೀವಿ ಅನ್ನೋದು ಖುಷಿ ಇರುತ್ತೆ, ಎಲ್ರಿಗೂ ರಜೆ ಇರುತ್ತೆ. ಡಿಸ್ಅಡ್ವಾಂಟೇಜ್ ಅಂದರೆ ಎಲ್ಲರೂ ಬೇಗ ಬರೋದಿಲ್ಲ, ನಾವು ಬೇರೆಯವ್ರ ಮನೆಗೆ ಹೋಗೋದಕ್ಕಾಗೋದಿಲ್ಲ, ಇದೇ ಬೇಜಾರು ಅಂತಂದರೆ. ಇನ್ನು ಇವ್ರು ಖುಷಿ ಖುಷಿ ಸ್ಕೂಲ್ಗೆ ಹೋಗ್ತಾಳಲ್ಲ, ಖುಷಿಲಿ ಸ್ಕೂಲ್ ನೋಡ್ಕೊತಾರಲ್ಲ ಎಲ್ರೂ, ಅವಳಿಗೆ ಊಟ ಮಾಡಿಸೋದಾಗಲಿ ಅವಳು ನೋಡ್ಕೊಳ್ಳೋದಲ್ಲಿ ಕೇರ್ ಮಾಡ್ತಾರಲ್ಲ ಡೇ ಕೇರಲ್ಲಿ, ಅವರೆಲ್ಲರೂ ಇನ್ವೈಟ್ ಮಾಡಿದ್ದೆ. ಅವ್ರು ಸಾವಿತ್ರಿ ಅಂತ ಅವರು ಕೂಡ ಬಂದಿದ್ದರು. ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟ ಆಮೇಲೆ ಒಬ್ಬಟ್ಟು ಏನಾಯಿತು, ಬಂದವ್ರಿಗೆ ಎಲ್ರಿಗೂ ಸ್ವಲ್ಪ ಒಬ್ಬಟ್ಟು ಹೂರ್ಣ ಎಲ್ಲ ಜಾಸ್ತಿ ಮಾಡಿದ್ವಿ. ಅದರಿಂದ ಬಂದವ್ರು ಎಲ್ಲರಿಗೂ ಒಬ್ಬಟ್ಟು ಕೊಡೋಣ ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಜಾಸ್ತಿ ಇವಾಗ ನಾನು ರಮ್ಯ ಬಿಸಿ ಬಿಸಿ ಮತ್ತೆ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಕೆಲವರು ಬಂದವರೆಲ್ಲ ಒಬ್ಬಟ್ಟು ತಿನ್ನಿ ಅಂದರೆ, ಅಯ್ಯೋ ನಿಖಿತಾ ಇಲ್ಲ ಮಧ್ಯಾಹ್ನ ಎಲ್ಲ ನಾವು ತಿಂದಿದ್ವಿ, ನಮ್ಮ ಮನೇಲೂ ಮಾಡಿದ್ದೀವಿ, ಇಲ್ಲ ಅವ್ರ ಮನೆ ತಿಂದ್ವಿ ಹಿಂಗೆ ಅಂತ ಹೇಳೋರು. ಇನ್ನು ಕೆಲವರು ಖುಷಿಯಿಂದ ಈಸ್ಕೊಂಡು ತಿಂತಾಯಿದ್ರು. ಸೊ ಹಾಗೆ ಅಷ್ಟರಲ್ಲಿ ಹಿಂಗೆ ಮಾಡೋಷ್ಟರಲ್ಲಿ ಕೀರ್ತಿನೂ ಕೂಡ ಬಂದರು ರೆಡಿಯಾಗಿ. ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಬಬ್ರಿಗೆ ಮಾತ್ರ ರೆಡಿ ಮಾಡಿಲ್ಲ, ನೀವು ಮಾತ್ರ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದುಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದೆ. ಅಯ್ಯೋ ಬಿಡಿ ನಿಖಿತಾ, ಅವ್ನ ಹುಡುಗ ಏನಾಗಲ್ಲ ಅಂತ ಹೇಳ್ತಾಯಿದ್ರು. ರಿದ್ದಿನೇನು ಕರ್ಕೊಂಡು ಬಂದಿರಲಿಲ್ಲ, ಅವರು ಆಂಟಿ ಮನೆಯಲ್ಲೇ ಬಿಟ್ಟು ಬಂದೆ ಅಂತ ಹೇಳ್ತಾಯಿದ್ರು. ಇನ್ನು ನೆಕ್ಸ್ಟ್ ಅರ್ಶಿನ ಕುಂಕುಮ ಕೊಡೋಣ ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ಕೀರ್ತಿ ಒಬ್ಬಟ್ಟು ಮಾಡ್ತಾ ಇದ್ವಲ್ಲ, ಸೊ ಅದನ್ನ ನೋಡ್ತಾಯಿದ್ರು. ಚೆನ್ನಾಗಿತ್ತು ಒಬ್ಬಟ್ಟು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆದರೆ ನಾವೇ ತಟ್ಟೋದೊಂದು ಸ್ವಲ್ಪ ತೆಳು ತಟ್ಟಬೇಕಾಗಿತ್ತು, ಆದರೆ ನಮಗೇನು ಪ್ರಾಬ್ಲಮ್ ಇಲ್ಲ, ಒಟ್ನಲ್ಲಿ ಟೇಸ್ಟಿಯಾಗಿದ್ದರೆ ಸಾಕು ಅಷ್ಟೇನೆ. ಸೊ ಇನ್ನು ಅವರು ಎಲ್ಲೋ ಬೇರೆ ಅವ್ರ ರಿಲೇಟಿವ್ಸ್ ಮನೆಗೆಲ್ಲ ಹೋಗಬೇಕು, ಬೇಗ ಕೊಡಿ ನಿಖಿತಾ ಅಂತ. ನಾನು ಅವರಿಗೆ ಊಟ ಮಾಡಿ ಕೀರ್ತಿ, ಇನ್ನು ಬೆಳಗ್ಗೆನೂ ಬಂದು ಹೊರಟ್ಬಿಟ್ರಿ, ಇನ್ನು ಸಂಜೆ ಊಟಕ್ಕೆ ಬರ್ತೀರಾ ಅಂತ ಅಂದ್ಕೊಂಡೆ, ಊಟ ಮಾಡಿ ಎಲ್ಲ ಅಡುಗೆ ಎಲ್ಲ ರೆಡಿ ಇದೆ ಅಂತ ಹೇಳಿದೆ. ಅವರು ಅಯ್ಯೋ ನಿಖಿತಾ ಎಲ್ಲ ಹೊಟ್ಟೆ ತುಂಬೋಗ್ಬಿಟ್ಟಿದೆ ನಿಖಿತಾ, ಆಗಲ್ಲ ನನಗೆ ಅಂತ ಹೇಳಿದ್ರು. ಆಮೇಲೆ ನಮ್ಮ ಎದುರುಗಡೆ ಮನೆ ಆಂಟಿ ಅವ್ರಿಗೂ ಕೂಡ ನಾನು ಅರ್ಶಿನ ಕುಂಕುಮ ಕರ್ತಿದ್ದೆ. ಅವರು ಕೂಡ ಏನು ಸ್ಪೆಷಲ್ ಅಡುಗೆ ಮಾಡಿರಲಿಲ್ಲ ಅಂದರು. ಆಮೇಲೆ ಆಂಟಿ ಹಿಂಗೆ ಮಾಡಿದ್ದೀನಿ, ಕೊಡ್ತೀನಿ ಆಂಟಿ, ಅವ್ರ ಮೊಮ್ಮಕ್ಕಳೆಲ್ಲ ಇದ್ರಂತೆ, ಒಬ್ಬಟ್ಟು ಬಿಸಿ ಬಿಸಿ ಮಾಡ್ತಾಯಿದ್ದೀನಿ ಕೊಡ್ತೀನಿ ಆಂಟಿ ಅಂದರು. ನಿಖಿತಾ ಹಾಗಿದ್ರೆ ಕೊಡಿ, ಮೊಮ್ಮಕ್ಕಳು ಕೇಳ್ತಾಯಿದ್ರು, ನಾನು ಮಾಡಿರಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗೂ ಎಲ್ಲ ಒಂದು ಬೌಲಿಗೆ ಹಾಕಿ ಹಾಕಿ ತೊಗೊಂಡೋಗಿ ಅವ್ರಿಗೂ ಕೂಡ ಪಲ್ಯ, ಒಬ್ಬಟ್ಟು, ಆಮೇಲೆ ರಸಮ್ ಅದೆಲ್ಲನೂ ಕೊಟ್ಟೆ. ಇನ್ನು ಫೋಟೋ ಗೊತ್ತಲ್ಲ, ಫೋಟೋ ತಗೋಬೇಕು ಅಂತ ಹೇಳಿ ಆಮೇಲೆ ನಾವಿಬ್ಬರು ಒಂದು ಫೋಟೋ, ಆಮೇಲೆ ರಮ್ಯಂಗೂ ಬಾ ಅಂತ ಹೇಳಿದೆ. ಆಮೇಲೆ ರಮ್ಯನೂ ಬಂದು ನಿಂತ್ಕೊಂಡು ಫೋಟೋ ಆಯಿತು. ಇನ್ನು ಕೀರ್ತಿ ಬರ್ತೀನಿ ನಿಖಿತಾ ಬಾಯ್, ತುಂಬ ಕ್ಯೂಟಾಗಿ ಕಾಣಿಸ್ತಾಯಿದ್ರು ಕೀರ್ತಿ ಮಾತ್ರ. ನಂಗೆ ಇಷ್ಟ ಆಯಿತು. ಸ್ಯಾರಿನೂ ಅಷ್ಟು ಎಷ್ಟು ಕಂಫರ್ಟಬಲಾಗಿದೆ ಗೊತ್ತಾ ನಿಖಿತಾ ಅಂತ ಹೇಳ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಾಯಿದ್ರು. ಇನ್ನು ಅವ್ರಿಗೆ ಬಾಯ್ ಮಾಡಿಬಿಟ್ಟು ಇನ್ನು ನನಗೆ ಇನ್ನೂ ಒಂದು ಸ್ವಲ್ಪ ಎಲ್ಲರೂ ಬರೋದಿತ್ತಲ್ವ, ಮತ್ತು ಎಲ್ಲರೂ ಆಲ್ಮೋಸ್ಟ್ ನಾನು ಕರೆದಿದ್ದೆ. ಇಲ್ಲಿ ಯಾರೂ ಅಷ್ಟಾಗಿ ಜಾಸ್ತಿ ಫ್ರೆಂಡ್ಸ್ಗಳಿಲ್ಲ, ಆದ್ರೂ ಲಿಮಿಟೆಡ್ ಇದ್ದಾರೆ ಅಷ್ಟೆ. ಸೊ ನಾನು ರಮ್ಯಾ ಎಲ್ಲ ಫೋಟೋ ತಗೊಂಡಿರಲಿಲ್ಲ. ರಮ್ಯಾ ಬೇರೆ ಸೀರೆ ಉಟ್ಕೊಂಡಿದ್ಲಲ್ಲ, ಬಾ ರಮ್ಯಾ ಅಂತ ಹೇಳ್ಬಿಟ್ಟು ನಾವೊಂದಷ್ಟು ಫೋಟೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಆಮೇಲೆ ಖುಷಿ ಫ್ರೆಂಡ್, ಸ್ಕೂಲ್ ಫ್ರೆಂಡ್ ಇವರು.
ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ಸೊ ಅವ್ರನ್ನೂ ಎಲ್ಲ ಇನ್ವೈಟ್ ಮಾಡಿದ್ದೆ, ಅವರು ಕೂಡ ಇವಾಗ ಬಂದಿದ್ದರು. ಇವರಿಬ್ಬರು "ಏ, ಇದೇನಾ ನಿಮ್ಮ ಮನೆ?" ಅಂತ ಅವಳು ಕೇಳ್ತಾ ಇದ್ಲು ಖುಷಿಗೆ. ಅದನ್ನೇ ಕ್ಯಾಪ್ಚರ್ ಮಾಡಿದೆ ಅದನ್ನ ನಾನು. ಅಷ್ಟರಲ್ಲಿ ಅವಳು ಸೈಲೆಂಟ್ ಆಗಿಬಿಟ್ಲು. ನಿನ್ನ ಹೆಸ್ರೇನು ಅಂತ ಕೇಳ್ತಾಯಿದ್ದೆ. ಖುಷಿನೂ ನೀವು ಡೈಲಿ ಸ್ಕೂಲಲ್ಲೆಲ್ಲ ಫ್ರೆಂಡ್ಸ್ ಅಲ್ವಾ, ಅವಳು ನೋಡಿದ ತಕ್ಷಣ ಇವಳು ಖುಷಿ ಆಗ್ಬಿಟ್ಟು ಹಂಗೆ ಹಿಂಗೆ ಅಂತೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಅವರಮ್ಮ ಆಗಿರ್ಬೋದು, ಇನ್ನು ಎಲ್ಲರೂ ರೆಗ್ಯುಲರ್ ವರ್ಷ ವರ್ಷ ಯಾರು ಬರ್ತಾರೋ ಅವರೇನೆ ಬರೋದು. ಅಶ್ವಿನಿ ಬಂದಿದ್ದರು, ಹಾಗೆ ರಮಾ ಬಂದಿದ್ದರು. ರಮಾ ಮತ್ತು ಸಪ್ತಮಿ ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದೇ ಬಿಲ್ಡಿಂಗಲ್ಲಿ ಇರೋದು ಅವರು. ಸೊ ಅವರು ಕೂಡ ಎಲ್ಲರೂ ಬಂದಿದ್ದರು. ಒಂಥರ ಖುಷಿ ಅಂತ ಅನ್ನಿಸ್ತು. ಇನ್ನು ಖುಷಿಮಾ ನೋಡಿ ಇವಾಗ ಏನೆಲ್ಲ ಆಟ ಆಡ್ತಾ ಇದ್ದಾಳೆ. ಯಾಕೆ ಮನೆಗೆ ಹೋಗ್ಬಾರ್ದಾ ಅವರು? ಮನೆಗೆ ಹೋಗ್ಬಾರ್ದಾ ಖುಷಿ ಅವರು? ಹಾಂ, ಆಯಿತು. ಇವಾಗ ಆ ಟೈಮು 8:30. ಹಾಂ, ಫೋನ್ ಏನು ಲೈನು ಕೂರಿಸ್ಬಿಟ್ರವಳೆ ಇಲ್ಲಿ ನೋಡಿ ಹೆಂಗೆ ಕೂತವ್ರೆ. ಹಾಂ, ಕೊಡ್ತೀನಿ. ಫೋಟೋ ತೆಗಿಬೇಕಾ? ಕೊಟ್ಟೆ, ಇರೋ ಒಂದು ನಿಮಿಷ. ಆಯಿತು, ನಮ್ಮ ಅಮ್ಮನವ್ರಿಗೆ ಏನು ಪೂಜೆ ಎಲ್ಲ, ಆಮೇಲೆ ಇನ್ನೊಂದು ಮೂರು ಜನ ಬರೋದು ಬ್ಯಾಲೆನ್ಸ್ ಇದೆ, ಆದ್ದರಿಂದ ಅಲ್ಲೇ ಇದೆ. ಅವರೆಲ್ಲ ಅವ್ರ ಮನೇಲಿ ಹಬ್ಬ ಮಾಡ್ತಿರೋದ್ರಿಂದ ಲೇಟ್ ಆಗ್ತಾಯಿದೆ. ಸೊ ಓಕೆ, ಇವಾಗ ರಮ್ಯನೂ ಹೊರಡಬೇಕು, ನಮ್ಮ ಬಾವಂಗೆ ಹುಷಾರಿಲ್ಲ. ಸೊ ಅದಕ್ಕೋಸ್ಕರ ಅವಳು ಹೊರಡ್ತೀನಿ ಅಂತ ಹೇಳ್ತಾವಳೆ. ಇವಳು ಬಿಡ್ತಾ ಇಲ್ಲ ಅವ್ರಿಗೆ ಹೋಗೋಕ್ಕೆ, ಚೇರೆಲ್ಲ ಹಾಕ್ಬಿಟ್ಟು ಕೂರಿಸಿಸ್ತವಳೆ ನೋಡಿ. ಹಾಂ ಹಾಂ, ಏನಮ್ಮ? ಹಾಂ, ಹಿಂಗೆ ಫೋಟೋ ತೆಗಿಲ್ಲ, ಹಿಂಗೆ ಫೋಟೋ ತೆಗಿಲ್ಲ. ಹಾಂ, ಕೊಡ್ತೀನಿ, ಫೋಟೋ ಹೊಡಿತೀನಿ, ಇರು ಒಂದು ನಿಮಿಷ. ಫೋಟೋ ಹೊಡಿಬೇಕಂತ ಅದಕ್ಕೆ ಫೋನ್ ಕೊಡಮ್ಮ, ಫೋನ್ ಕೊಡಮ್ಮ ಅಂತ ಹೇಳ್ತಾವಳೆ. ಸೊ ಓಕೆ, ಇನ್ನೊಂದಿಬ್ಬರಿಗೋಸ್ಕರ ವೆಯ್ಟಿಂಗು. ರಮ್ಯಾ ಹೊರಡ್ತಾವಳೆ, ಯಾಕೆಂದರೆ ಬಾವಂಗೆ ಹುಷಾರಿಲ್ಲ. ಸೊ ಅದರಿಂದ ಊಟ ತೊಗೊಂಡು ಅಲ್ಲಿಗೆ ಹೋಗ್ತೀನಿ, ಮುದ್ದೆ ಮಾಡ್ಕೊಡ್ಬೇಕಂತೆ ನನ್ನ ಬಾವಾಗೆ, ಅದಕ್ಕೆ ಸಾಂಬಾರೆಲ್ಲ ತೊಗೊಂಡು ಹೋಗ್ತಾಳೆ. ಮಳೆ ಬೇರೆ ಗುಡುಗ್ತೈತೆ, ಮಳೆ ಬೇರೆ ಬರೋ ಥರ ಆಗ್ತೈತೆ. ಸೊ ಅದಕ್ಕೋಸ್ಕರ ಹೊರಡ್ತಾವಳೆ. ಕೊಡ್ತೀನಿ ಶಾಮಿ. ಏನು ಅವಾಜ್ ಆಗ್ತಾಳೆ ನೋಡಿ. ಗುಬಚಿ ಇರೋ. ಸದ್ಯ ಹಬ್ಬ ಎಲ್ಲ ಮುಗಿತಾ ಮುಗಿತಾ ಇವಾಗ ಮಳೆ ಬರೋಕ್ಕೆ ಶುರು ಆಗ್ತಾಯಿದೆ. ಅಂದರೆ ಸಂಜೆ ಎಲ್ಲ ಅರಶಿನ ಕುಂಕುಮ ಬಂದು ಹೋಗ್ತಾ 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 ಇನ್ನೊಂದು ಇಬ್ಬರು ಬಂದಿಲ್ಲ, ಮಿಸ್ ಆಗಿದೆ. ಅವ್ರಿಗೂ ಮೋಸ್ಟ್ಲಿ ಮನೆಯಲ್ಲಿ ಬ್ಯುಸಿ. ಅಂದರೆ ನಮ್ಮ ಸೋಮೇಶ್ ಅವ್ರಿಗೆ ಅಮ್ಮ ಬಂದಿಲ್ಲ. ಆಮೇಲೆ ಖುಷಿಮಾ ಸ್ಕೂಲವರು ಒಂದಿಬ್ಬರು ಕೇಳಿದ, ಅವರು ಬರಲಿಲ್ಲ. ಸೊ ಅಷ್ಟೇ, ಇನ್ನೆಲ್ಲರೂ ಬಂದಿದ್ದಾರೆ. ಬಿಲ್ಕುಲ್ ಆ ಟೋಟಲ್ ಒಂಬತ್ತು ಜನ ಬಂದಂಗೆ ಆಯಿತು. ನನ್ನ ಪ್ರಕಾರ ಒಂಬತ್ತು ಜನ, ಒಂದು 11 ಮೆಂಬರ್ಸ್ ಅಂದ್ಕೊಂಡಿದ್ದೆ, ಒಂಬತ್ತು ಜನ ಬಂದಂಗೆ ಆಯಿತು. ಯಾಕಂದರೆ ನಾನು 11 ಬ್ಯಾಗ್ ಜೋಡಿಸಿಟ್ಟಿದ್ದೆ, ಅದಕ್ಕೋಸ್ಕರ ನನಗೆ ನೀಟಾಗಿ ಅದು ಕೌಂಟ್ ಗೊತ್ತಾಗ್ಬಿಡುತ್ತೆ. ಸೊ ಆಯಿತು, ಒಂಬತ್ತು ಜನ ಅಂದರೆ ಒಂಥರ ಓಕೆ ಬೆಂಗಳೂರಿನಲ್ಲಿ. <laughs> ಸೊ ನಾನು ಜಾಸ್ತಿ ಯಾರನ್ನೂ ಫ್ರೆಂಡ್ಸ್ ಮಾಡ್ಕೊಂಡಿಲ್ಲ, ಲಿಮಿಟೆಡ್ ಫ್ರೆಂಡ್ಸ್ ಅಷ್ಟೇ ಇರೋದು. ಕರೆದ್ರೆ ಬರ್ತಾರೆ ಹೊರಗಡೆ ಅವರೆಲ್ಲ. ಸೊ ನಾನು ಯಾರನ್ನೂ ಅಷ್ಟಾಗಿ ಇದು ಮಾಡಿಲ್ಲ ಅಷ್ಟೇ. ಸೊ ಓಕೆ, ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ?
ಏನು ನನಗೂ ಹೊಟ್ಟೆ ಹಸುವಾಗ್ತಾ ಇದೆ. ಮಧ್ಯಾಹ್ನ ಬೇಗನೆ 2 ಗಂಟೆಗೆ ಊಟ ಮಾಡಿದ್ದು, ಆದ್ದರಿಂದ ಇವಾಗ ಸ್ವಲ್ಪ ಊಟ ಮಾಡಬೇಕು. ನನ್ನ ಮಗಳು ಇವತ್ತಂತೂ ಅಲ್ಲಿ ಎಷ್ಟು ಎತ್ತೋಳು, ಎಷ್ಟು ಎತ್ತೋಳು, ಏನೇನು ಮಾಡೋಳು ಅಲ್ಲಿ ಲೆಕ್ಕನೇ ಇಲ್ಲ, ಎಲ್ಲ ಅಮ್ಮನವರೇ ನೋಡ್ಕೋಬೇಕು ಅಷ್ಟೇನೆ. ನಾನು ಆರತಿ ಮಾಡಿದೆ, ಆರತಿ ಮಾಡಿಬಿಟ್ಟು ಇಟ್ಟಿದ್ದೀನಿ. ಸೊ ಹೀಗೆ ಓಕೆ, ಇದಾಗಿತ್ತು ನಮ್ಮನೆ ಈ ವರ್ಷದ 2025 ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಬೆಳಗ್ಗೆಯಿಂದ ಸಂಜೆವರೆಗೂ. ಸೊ ಸಿಗುವ ಮತ್ತೆ ಇನ್ನೊಂದು ವೀಡಿಯೋ ಒಂದಿಗೆ. ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you for watching. Love you all. Kushma, bye ಮಾಡಿ ಎಲ್ರಿಗೂ.
ಬಾಯ್.
ಬಾಯ್ ಬಾಯ್. ಕೊಡಿ ನಮ್ಮಮ್ಮವ್ರನ್ನ.